ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತಿರ್ಬೋದು, ಇವತ್ತು ಮೀಶೋದಿಂದ ನಾ ಏನು ತರಿಸಿದ್ದೀನಪ್ಪ ಅಂತಂತಂದ್ರೆ ಕೊಳ ಹಾಕೊಳ್ಳೋ ಚೈನ್ ತರಿಸಿದ್ದೀನಿ ನೋಡ್ರಿ. ಯಾರಿಗೆಲ್ಲ ಗೋಲ್ಡ್ ತೊಗೊಳಕ್ಕೆ ಆಗ್ತಿರಲ್ಲ, ಈ ಥರ ಚೈನನ್ನು ಕೂಡ ನಾವು ತೊಗೊಂಡು ವೇರ್ ಮಾಡ್ಬೋದು. ನೋಡ್ಬೋದು ಎಷ್ಟು ವೆರೈಟಿ ಚೈನ್ ಇದಾವೆ, ಎಷ್ಟು ಡಾಲರ್ಸ್ ಕೂಡ ಎಷ್ಟು ಡಿಫ್ರೆಂಟ್ ಆಗಿದಾವೆ ಅಂಥೇಳಿ. 6 ಪೀಸಸ್ ಬರ್ತಾವ್ರಿ ಇವ, ಜಸ್ಟ್ ₹100. ನಾವು ಹಂಗೆ ಕ್ಯಾಲ್ಕುಲೇಟ್ ಮಾಡಕ್ಕೆ ಹೋದ್ರೆ ಒಂದು ಪೀಸಿಗೆ ₹16, ಜಸ್ಟ್ ₹16 ಬೀಳ್ತದೆ ರೀ. ಇವಾಗ ನೋಡಿದ್ರೆ ಒಂದು ಚಾಕ್ಲೇಟ್ ಕೂಡ ಬರೋದಿಲ್ಲ ಒಂದು 16 ರುಪೀಸ್ಗೆ. ಸೊ ನೋಡ್ಬೋದು ನೀವು ಎಷ್ಟು ವೆರೈಟಿ ಡಾಲರ್ಸ್ ಕೂಡ ಇದಾವೆ, ಎಷ್ಟು ಚೆನ್ನಾಗಿದಾವೆ ಅಂಥೇಳಿ. ನಾ ಹಾಕಿದ ಪಿಕ್ ಕೂಡ ನಿಮಗೆ ತೋರ್ಸಾತೀನಿ. ಇದು ಬಟರ್ಫ್ಲೈ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣತ್ತಪ್ಪ ಅಂತಂದ್ರೆ ಜಸ್ಟ್ ಒಂದು ಕುರ್ತಾ ಮೇಲೆ ನಾವು ಇದು ಒಂದು ಚೈನ್ ಇದ್ರೆ ಸಾಕು, ಎಷ್ಟು ಲುಕ್ ಅನ್ಸತ್ತೆ ಅಂಥೇಳಿ. ಇದು ಹಾರ್ಟ್ ಡಾಲರ್ ನೋಡ್ಬೋದು ನೀವು. ಇದು ಸಣ್ಣದು ಎಷ್ಟು ಚೆನ್ನಾಗಿ ಕಾಣ್ತದಪ್ಪ ಅಂತಂದ್ರೆ ಮಸ್ತ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತದ ಅಂಥೇಳಿ. ಇದು ಡ್ರೆಸ್ ನೋಡ್ರಿ, ಇದು ಮ್ಯಾಚಿಂಗ್ ಎಷ್ಟು ಚಂದ ಆಗಿದೆ ಅಂಥೇಳಿ. ಬಟರ್ಫ್ಲೈ ಕೂಡ ನೀವು ನೋಡ್ಬೋದು, ಎಷ್ಟು ಸಖತ್ತಾಗಿ ಕಾಣ್ತದ ಅಂಥೇಳಿ. ಜಸ್ಟ್ ಫಂಕ್ಷನ್ಗೆ ಇದು ಒಂದು ಚೈನ್ ಇದ್ದರೆ ಸಾಕ್ರಿ, ಎಷ್ಟು ಕುರ್ತಾ ಮೇಲೆ ಎಷ್ಟು ಅಟ್ರಾಕ್ಟ್ ಆಗತೈತೆ ಅಂತ ಕೂಡ ನೀವು ನೋಡ್ಬೋದು. ಈ ಪರ್ಲ್ ನೋಡ್ರಿ, ಇದು ಕೂಡ ಎಷ್ಟು ಮಸ್ತ್ ಅನ್ಸಾತದಪ್ಪ ಅಂತಂದ್ರೆ ಅದ ಎದ್ದು ಕಾಣ್ತಿರ್ತದ. ಇದು ನೋಡ್ಬೋದು ಎಷ್ಟು ಚೆನ್ನಾಗಿದಾವ. ಮತ್ತು ನೀವು ಗೋಲ್ಡ್ ಮಾಡಿಸ್ಕೊಳ್ಳೋರಿಗೆ ಕೂಡ ಇದು ಒಂದು ಪ್ಯಾಟರ್ನ್ ಕೂಡ ನೀವು ಇದನ್ನು ಕೊಟ್ಟ ಮಾಡಿಸ್ಕೊಳ್ಬೋದು. ಈ 6 ಪೀಸಸ್ ಮೀಶೋದಿಂದ ಎಷ್ಟು ಚೆನ್ನಾಗಿ ಬಂದಿದಾವ್ರಿ, ಯಾವುದು ಒಂದು ಕೂಡ ಡ್ಯಾಮೇಜ್ ಕೂಡ ಇಲ್ಲ. ಎಷ್ಟು ಚೆನ್ನಾಗಿ ಶೈನ್ ಆಗ್ತದಪ್ಪ ಇದಂತಂದ್ರೆ ನೋಡ್ಬೋದು ನೀವು, ಎಷ್ಟು ಫೇಸಿಗೆ ಇದು ಅಟ್ರಾಕ್ಷನ್ ಕೂಡ ಆಗ್ತದೆ. ಇದು ಹಾರ್ಟ್ ಡಾಲರ್ ಇದ್ದಿದ್ದು ನೋಡ್ಬೋದು ನೀವು, ವೈಟ್ ಸ್ಟೋನ್ಸ್ ಇದಾವ್ರಿ. ಇದು ಹಾರ್ಟ್ ಶೇಪ್ ಇದೆ, ಚೆನ್ನಾಗಿದಾವ. Thank you so much. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ.